Donald Trump ಈ ಹೆಸರು ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಸದ್ಯ ಜಗತ್ತಿನ ಪವರ್ಫುಲ್ ಲೀಡರ್ ಟ್ರಂಪ್. ಅಂತಹ ಟ್ರಂಪ್ ಪಾಕಿಸ್ತಾನದಲ್ಲಿ ಖೀರು ಕುಲ್ಫಿ ಮಾರುತ್ತಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಎಸ್, ಇಂಟರ್ನೆಟ್ನಲ್ಲಿ ಅದನ್ನೇ ಹೋಲುವ ವಿಡಿಯೋ ಒಂದು ಈಗ ವೈರಲ್ ಆಗುತ್ತಿದೆ. ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿರುವ Donald trump ಪಾಕಿಸ್ತಾನದ ಬೀದಿ ಬೀದಿಗಳಲ್ಲಿ ಹಾಡುತ್ತಾ ಖೀರ್ ಮತ್ತು ಕುಲ್ಫಿ ಮಾರುತ್ತಿರುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಆದರೆ ಇದು ಅಸಲಿ ವಿಡಿಯೋ ಅಲ್ಲ. ನೋಡೋಕೆ same to same Donald Trump ಚಹರೆ. ಪಾಕಿಸ್ತಾನದ ಈ ವ್ಯಕ್ತಿ ಇದೀಗ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾನೆ. ಹಾಡು ಹಾಡುತ್ತಾ ಬೀದಿ ಬೀದಿಗಳಲ್ಲಿ ಖೀರ್ ಮಾರುತ್ತಿರುವ ಈ ವ್ಯಕ್ತಿ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳಲು ಜನರು ತುದಿಗಾಲಲ್ಲಿ ನಿಂತಿದ್ದಾರೆ. ಅಲ್ಲದೆ ಇವರೇ ನಮ್ಮ ದೇಶದ ಟ್ರಂಪ್ ಎಂದು ಜನರು ಹಾಸ್ಯ ಮಾಡುತ್ತಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದೆ. ಖೀರ್ ಮಾರಾಟ ಮಾಡಲು ಟ್ರಂಪ್ ಅಮೆರಿಕ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ದಾರೆ ಎಂದು ನೆಟ್ಟಿಗರು ಕಾಮೆಂಟ್ಸ್ ಮಾಡ್ತಿದ್ದಾರೆ. ಇಷ್ಟೊಂದು ಜನಪ್ರಿಯಗೊಂಡಿರುವ ಈ ವ್ಯಕ್ತಿಯ ಅಸಲಿ ಹೆಸರು ಸಲೀಂ ಬಗ್ಗಾ. ಆದರೆ ಪಾಕಿಸ್ತಾನದ ಜನರು ಇವರನ್ನ ಪ್ರೀತಿಯಿಂದ ಚಾಚಾ ಬಗ್ಗಾ ಎಂದೇ ಕರೆಯುತ್ತಾರೆ. ಅವರಿಗೆ ಈಗ ಐವತ್ಮೂರು ವರ್ಷ. ಯಾವುದೋ ವಿಟಮಿನ್ಸ್ ಕಾಯಿಲೆಯಿಂದ ಬಳಲುತ್ತಿದ್ದ ಕಾರಣ ಅವರ ಕೂದಲು ಹಾಗೂ ಚರ್ಮದ ಬಣ್ಣ ಕಂಪ್ಲೀಟ್ ವೈಟ್ ಆಗಿದೆ. ಆದರೆ ನೋಡೋದಕ್ಕೆ ಸಲೀಂ ಟ್ರಂಪ್ನಂತೆಯೇ ಕಾಣುತ್ತಿದ್ದು ಭಾರಿ ವೈರಲ್ ಆಗಿದ್ದಾರೆ. ಅಷ್ಟೇ ಲವಲವಿಕೆಯಿಂದ ಈ ವ್ಯಕ್ತಿ ವ್ಯಾಪಾರ ಮಾಡಿ ಎಲ್ಲರ ಮನಗೆದ್ದಿದ್ದಾರೆ.